ಮಾರ್ನಿಂಗ್ 8 ಗಂಟೆ. ಅರ್ಧಂಬರ್ಧ ನಿದ್ದೆ ಮಾಡ್ತಾ ಇದ್ದಾನೆ. ಕಣ್ಣು ಪಿಳಿ ಪಿಳಿ ಮಾಡ್ತಾನೆ, ಕೈ ಎತ್ತುತ್ತಾನೆ. ಎದ್ದೇಳಲಿ ಅಂತ ವೆಯ್ಟ್ ಮಾಡ್ತಾ ಕೂತಿದ್ದೀನಿ.
ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಇದು ಶುಕ್ರವಾರದ ವ್ಲಾಗ್. ಫೈನಲಿ ಪಾಪುಗೆ ಬುರುಡೆ ಮಾಡಿಸ್ಕೊಂಡು ಬಂದ್ವಿ. ಪಾಪುನ ಇವಾಗ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾನೆ. ಸೊ ಅಷ್ಟರಲ್ಲಿ ನಾನು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ನಂದು ಪ್ರೆಗ್ನೆನ್ಸಿದು ಮತ್ತು ಡೆಲಿವರಿದು ವಿಡಿಯೋ ಮಾಡಿದ್ದೆ, ಹಾಕಿದ್ದೀನಿ ಅದನ್ನು. ಆ ವಿಡಿಯೋನ ನೋಡಿಬಿಟ್ಟು ಸುಮಾರು ಜನ ಒಂದು 2-3 ಕಮೆಂಟು ರಿಪೀಟ್ ಆಗ್ತಾಯಿತ್ತು. ಅದಕ್ಕೆ ನಾನು ಆ ಕಮೆಂಟಿಗೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟು ಕಮೆಂಟ್ ಏನಪ್ಪ ಅಂದರೆ, ಫಸ್ಟು ಕ್ವಶನ್ ಏನಪ್ಪ ಅಂದರೆ, ನಾನು ಶನೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಳಿದ್ದೆ, ಅದು ಎಲ್ಲಿರೋದು ಮತ್ತು ಟೈಮಿಂಗ್ಸನ್ನು ಕೇಳ್ತಾ ಇದ್ದೀರಾ. ಅದು ಎಲ್ಲಿರೋದು ಅಂತ ಅಂದರೆ ಅಮುಚವಾಡಿ ಅಂತ, ಅಮುಚವಾಡಿನಲ್ಲಿ ಅದು ಇರೋದು. ಹೆಂಗೆ ಹೋಗಬೇಕು ಅಂತಂದರೆ, ನಮ್ಮ ಚಾಮರಾಜನಗರದಿಂದ ಸತ್ತಿಗೆ ಹೋಗೋ ಮೇಯ್ನ್ ರೋಡಲ್ಲಿ ಹರದನಹಳ್ಳಿ ಅಂತ ಸಿಗುತ್ತೆ. ನಮ್ಮ ನಗರ ಸೈಡ್ ಅವರಿಗಾದರೆ ಗೊತ್ತಿರುತ್ತೆ. ಹರದನಹಳ್ಳಿನಲ್ಲಿ ಕಟ್ಟಾಕಬೇಕು. ಹರದನಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ, ಅಮಚವಾಡಿ ಸಿಗುತ್ತೆ. ಅಮುಚವಾಡಿ ಅಂದರೆ ಅದು ಊರ ಒಳಗಡೆ ಟೆಂಪಲ್ ಇಲ್ಲ, ಊರಿಂದ ಆಚೆ ಆದಂಗಿರೋದು. ಅಂದರೆ ಒಂದು ತೋಟದಲ್ಲಿ ಅದು ಶನೇಶ್ವರ ಸ್ವಾಮಿ ಟೆಂಪಲ್ ಇರೋದು. ಅಲ್ಲೇ ಬೋರ್ಡ್ ಹಾಕಿದ್ದಾರೆ, ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತಲೂ ಹಾಕಿದ್ದಾರೆ. ನಿಮ್ಗೆ ಇನ್ ಕೇಸ್ ಗೊತ್ತಾಗ್ತಿಲ್ಲ ದಾರಿ ಅಂತ ಅಂದರೆ, ಯಾರು ಅದನ್ನು ಕೇಳಿದ್ರೆ ಯಾರು ಬೇಕಾದರೂ ರೂಟ್ ಹೇಳ್ಕೊಡ್ತಾರೆ, ಆಯಿತಾ. ಇನ್ನೊಂದು ಏನಪ್ಪ ಅಂದರೆ, ಟೈಮಿಂಗ್ಸ್ ಬಗ್ಗೆ ಕೇಳ್ತಾ ಇದ್ರು ಒಬ್ಬರು. ಅವ್ರು ನನಗೆ ಅನ್ಸಿದ ಪ್ರಕಾರ ಮೋಸ್ಟ್ಲಿ ಅವರು ಬೆಳಗ್ಗಿನ ಜಾವದಿಂದನೂ ಓಪನ್ ಆಗುತ್ತೆ. ಮೋಸ್ಟ್ಲಿ ಬೆಳಿಗ್ಗೆ 6 ಗಂಟೆಗೆ ಓಪನ್ ಇರುತ್ತೋ ಏನೋ, ಬೇಗ ಅಷ್ಟು ಬೇಗ ಅದು, ಯಾಕಂದರೆ ತುಂಬ ಜನ, ಸಿಕ್ಕಾಪಟ್ಟೆ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ. ಹಂಗಾಗಿ ಅವ್ರು ಮೋಸ್ಟ್ಲಿ 6 ಗಂಟೆಗೆ ಓಪನ್ ಆಗಿರುತ್ತೆ ಅಂತ ಅನಿಸುತ್ತೆ. ಇನ್ನು ಕ್ಲೋಸ್ ಆಗೋದು ಆಲ್ಮೋಸ್ಟ್ ಜನಗಳು ಎಲ್ಲಿವರೆಗೂ ಹೋಗ್ತಾರೋ ಅಲ್ಲಿವರೆಗೂ ಹೇಳ್ತಾರೆ ಅನಿಸುತ್ತೆ. ನಾವು 7 ಗಂಟೆಗೆ ಬಂದಿದ್ದು ಇದೆ, 7:30 ರಾತ್ರಿಗೆ ಬಂದಿದ್ದು ಇದೆ. ನಾವು ಹೋಗ್ತಾ ಇದ್ದಿದ್ದೆ ನಾವು ಸಂಜೆ 3:30 4 ಗಂಟೆಗೆ ನಗರ ಬಿಟ್ಟರೆ ಮುಗಿಸ್ಕೊಂಡು ನಾವು ಬರೋ ಅಷ್ಟರಲ್ಲಿ ಒಂದೊಂದು ದಿವಸ ತುಂಬ ರಶ್ ಇದ್ದಾಗ 7 ಗಂಟೆಗೆ ಮನೆಗೆ ಬಂದಿದ್ದೀವಿ, 7:30ಗೆ ಮನೆಗೆ ಬಂದಿದ್ದೀವಿ. ಅಷ್ಟೊಂದು ರಶ್ ಇರುತ್ತೆ. ಅಷ್ಟೊತ್ತಾಗುತ್ತೆ ಮೇ ಬಿ. ಬೆಳಗಿನ ಜಾವ ತೆಗೆದು ನೀವು ಸಂಜೆ 8 ಗಂಟೆ, 8:30, 9 ಗಂಟೆವರೆಗೂ ಓಪನ್ ಇರುತ್ತೆ ಅಂತ ಅನಿಸುತ್ತೆ. ಮತ್ತು ಅಲ್ಲೇ ಶಾಸ್ತ್ರದ್ದು ಎಲ್ಲಿ ಅದ್ರದ್ದು ಟೈಮಿಂಗ್ ಕೇಳ್ತಾ ಇದ್ರಿ. ದೇವ್ರು ಬಂದು ಅಂದರೆ ದೇವ್ರು ಬರುತ್ತಲ್ವ, ಅದು ಬರೀ ಶನಿವಾರ ಮಾತ್ರ, ಆಯಿತಾ. ಪ್ರತಿ ಶನಿವಾರ ದೇವ್ರು ಬರುತ್ತೆ. ನಾವು ದೇವ್ರ ಹತ್ರ ಕೇಳಬೇಕು ಅಂತ ಅಂದರೆ ನಾವು ಶನಿವಾರ ಹೋಗಬೇಕು. ಇಲ್ಲ ನಾವು ಶಾಸ್ತ್ರ ಕೇಳಬೇಕು, ಜಾತಕ ಕೆಲವ್ರು ಜಾತಕ ತೊಗೊಂಡೋಗಿ ತೋರಿಸೋರು ಇರ್ತಾರೆ, ಹುಟ್ಟಿದ ಡೇಟ್ ತೊಗೊಂಡೋಗಿ ತೋರಿಸೋರು ಇರ್ತಾರೆ. ಆ ಥರ ತೋರಿಸ್ಬೇಕು ಅಂತ ಅನ್ನೋರು ಭಾನುವಾರ ಹೋಗಿ, ಆಯಿತಾ. ಭಾನುವಾರನೂ ಅಷ್ಟೇ, ಅದು ಬೆಳಗ್ಗಿನ ಜಾವ ಇಂದ ಹಿಡಿದು ಸಂಜೆ 7 ಗಂಟೆ 8 ಗಂಟೆವರೆಗೂ ಹೇಳ್ತಾರೆ. ಆದರೆ ನೀವು ಜಾತಕ ತೋರಿಸ್ಬೇಕು ಅನ್ನೋರು ಬೇಗ ಹೋದರೆ ಒಳ್ಳೆಯದು. 6 ಗಂಟೆ ಆದಮೇಲೆ ಅವರು ಜಾತಕ ನೋಡಲ್ವಂತೆ, ಜಾತಕ ಮುಟ್ಟೋದೇ ಇಲ್ವಂತೆ ಅವರು. ಸೊ ನಮಗೂ ಒಂದ್ಸಲ ಹಂಗೆ ಆಯಿತು.
ಹಾಗಾಗಿ ಹೇಳ್ದೆ. ಕೆಲವ್ರು ಅನ್ಕೊಬೋದು, ಇವಳೇ ಅಪ್ಪ ಇವಳು ಈ ಕಾಲದಲ್ಲಿ ಇದೆಲ್ಲ ನಂಬ್ಕೊಂಡು ಕೂತಿದ್ದಾಳಲ್ಲ ಅಂತ. ಸೊ ನಂಬಿಕೆ ಬರ್ಸುತ್ತೆ ಆಯಿತಾ. ನನಗೂ ಸ್ಟಾರ್ಟಿಂಗಲ್ಲಿ ನಂಬಿಕೆ ಇರಲಿಲ್ಲ, ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಆದಂಥ ಅನುಭವದಿಂದ ನನಗೆ ನಂಬಿಕೆ ಬಂತು ಆಯಿತಾ. ಅವ್ರವ್ರಿಗೆ ಬಿಟ್ಟಿದ್ದಾಯ್ತಾ. ನಾನು ಯಾರನ್ನೂ ಇದನ್ನು ನಂಬಿ ಅಂತಲೂ ಹೇಳಲ್ಲ, ಹೋಗಿ ಅಂತ ಹೇಳಲ್ಲ. ಅವ್ರಿಗೆ ಯಾರೋ ಕಮೆಂಟ್ ಮಾಡಿ ಕೇಳಿದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರವ್ರಿಗೆ ಬಿಟ್ಟಿದ್ದು ನಂಬಿಕೆ, ಮೂಢನಂಬಿಕೆ ಅನ್ನೋದು ಅವ್ರವ್ರಿಗೆ ಬಿಟ್ಟಿದ್ದಾಯ್ತಾ. ನಾನು ಅದ್ರ ಬಗ್ಗೆ ಇಲ್ಲಿ ಮಾತಾಡೋಕ್ಕೆ ಹೋಗಲ್ಲ. ಇದು ದೇವಸ್ಥಾನದ ಬಗ್ಗೆ ಆಯಿತು. ಇನ್ನೊಂದು ಕ್ವೆಶನ್ ಏನಪ್ಪ ಅಂತ ಅಂದರೆ, ಒಬ್ಬರು ಬಾಯ್ ಬೇಬಿದು ಸಿಮ್ಟಮ್ಸ್, ನಿಮಗೆ ಸಿಮ್ಟಮ್ಸ್ ಏನಿತ್ತು ಅಂತ ಕಮೆಂಟ್ ಮಾಡಿದ್ದಾರೆ ಒಬ್ಬರು. ನಾನು ಹೇಳೋ ಪ್ರಕಾರ ಅದನ್ನೆಲ್ಲ ನಂಬೇಡಿ ದಯವಿಟ್ಟು ಆಯಿತಾ. ಆದರೆ ನನಗೇನೇನು ಆಗ್ತಿತ್ತು ಅನ್ನೋದು ನಾನು ಹೇಳ್ತೀನಿ, ಬಟ್ ಅದನ್ನು ನಂಬಿ ಅಂತ ನಾನು ಹೇಳಲ್ಲ. ಯಾಕಂದರೆ ಇವತ್ತಿನ ದಿನದಲ್ಲಿ ಅದಕ್ಕೆ ವಿರುದ್ಧವಾಗೂ ಆಗ್ತಾಯಿದೆ. ಉದಾಹರಣೆಗೆ ನನ್ನ ಫ್ರೆಂಡ್ ಒಬ್ಳಿಗೇನೆ, ಅವಳಿಗೆ ಎಲ್ಲರೂ ಹೇಳ್ತಾ ಇದ್ದಿದ್ದು, ಅವಳ ಸಿಮ್ಟಮ್ಸ್ ಎಲ್ಲ ನೋಡಿಬಿಟ್ಟು, ಓ ನಿನಗೆ ಗಂಡು ಮಗುನೇ ಆಗುತ್ತೆ, ಗಂಡು ಮಗುನೇ ಆಗುತ್ತೆ ಅಂತ ಅಂತಿದ್ರು ಆಯಿತಾ. ಅವಳಿಗೆ ಅದ್ರಾಗಿದ್ದು ಫೈನಲಿ ಹೆಣ್ಮಗು, ಓಕೆನಾ. ಹಂಗಾಗಿ ಸುಮ್ಮನೆ ಯೂಟ್ಯೂಬಲ್ಲಿ ಅದೆಲ್ಲ ಚೆಕ್ ಮಾಡಿಕೊಂಡು boy baby symptoms, girl baby symptoms ಅಂತೆಲ್ಲ ಹುಡ್ಕೊಂಡು ಸರ್ಚ್ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಹೋಗ್ಬೇಡಿ ಆಯಿತಾ. ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಏನಿದೆ ಅದನ್ನು ಎಂಜಾಯ್ ಮಾಡಿ. ಆದರೆ ನನ್ನ ಒಂದು ಸಿಮ್ಟಮ್ಸ್ ಏನಿತ್ತು ಅಂತ ನಾನು ಹೇಳ್ತೀನಿ. ನನಗೆ ಜಾಸ್ತಿ ಮೂಮೆಂಟ್ ಇದ್ದಿದ್ದು ಬಲ್ಗಡೆ ಆಯಿತಾ. ಬಲ್ಗಡೆನೇ ನನಗೆ ಜಾಸ್ತಿ ಮೂಮೆಂಟ್ ಆಗ್ತಾ, ಎಡಗಡೆನೂ ಮೂಮೆಂಟ್ ಇರ್ತಿತ್ತು, ಬಟ್ ಜಾಸ್ತಿ ಮೂಮೆಂಟ್ ಇದ್ದಿದ್ದು ನನಗೆ ಬಲ್ಗಡೆ ಸೈಡಲ್ಲಿ. ಅದೊಂದು. ಜೊತೆಗೆ ಪಾಪುದು ಹಾರ್ಟ್ ಬೀಟ್ ಒಂದು ಎಲ್ಲರೂ ಹೇಳೋ ಪ್ರಕಾರ 150 ಒಳಗಡೆ ಪಾಪು ಹಾರ್ಟ್ ಬೀಟ್ ಇದ್ದರೆ ಗಂಡು ಮಗು ಆಗುತ್ತೆ, 150 ಮೇಲಿದ್ದರೆ ಹಾರ್ಟ್ ಬೀಟ್ ಜಾಸ್ತಿ ಇದ್ದರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದೊಂದು ನನಗೆ ಅದೊಂದು ಹಂಗೆ ಆಯಿತು ಒಟ್ಟಿನಲ್ಲಿ. ನನಗೆ 150 ಒಳಗಡೆನೆ 142, 146, 150 ಇಷ್ಟೇ ಇದ್ದಿದ್ದು ಒಂದು ಪಾಪುದು ಹಾರ್ಟ್ ಬೀಟು. ಸೊ ಅದೊಂದಾಯಿತು. ಅದು ಬಿಟ್ಟರೆ ನನಗೆ ಜಾಸ್ತಿ ಬಲಗಡೆ ಮಗ್ಲಲ್ಲೇ ಮಲ್ಕೋಬೇಕು ಅಂತ ಅನ್ನಿಸ್ತಿತ್ತು. ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಆದಷ್ಟು ಎಡಗಡೆ ಮಗ್ಲಲ್ಲೇ ಮಲ್ಕೋಬೇಕು, ಡಾಕ್ಟ್ರು ಕೂಡ ಅದನ್ನೇ ಹೇಳ್ತಾರೆ ಕೆಲವು ಸಲ. ಆದರೆ ನನಗೆ ಎಡಗಡೆ ಮಗ್ಲಲ್ಲಿ ಮಲ್ಕೋಬೇಕು ಅಂತಲೇ ಅನ್ನಿಸ್ತಿರ್ಲಿಲ್ಲ. ಒಂಥರ ಏನೋ ಹಿಂಸೆ ಆಗ್ತಿತ್ತು, ಕಂಫರ್ಟಬಲ್ ಇರಲಿಲ್ಲ ನನಗೆ. ಜಾಸ್ತಿ ಬಲಗಡೆ ಮಗ್ಲಲ್ಲೇ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು ಆಯಿತಾ.
ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಷಯ ಏನಪ್ಪ ಅಂದರೆ, ಯಾರ ಮನೇಲಿ ಪ್ರೆಗ್ನೆಂಟ್ ಆಗಿರೋರು ಇರ್ತಾರೋ ಅವ್ರ ಮನೇಲಿ ಕಡ್ಜ ಗೂಡು ಕಟ್ಟುತ್ತಂತೆ. ನನಗೂ ಇದು ಗೊತ್ತಿರಲಿಲ್ಲ. ನನ್ನ ಫ್ರೆಂಡು ಯಶು ಅಂತಿದ್ದಾಳೆ, ಅವಳು ಹೇಳಿದ್ಲು ಆಯಿತಾ. ಅವಳು ಹೇಳ್ತಿದ್ಲು, ಅವಳು ಅವ್ರ ಮನೇಲೂ ಕಡ್ಜ ಗೂಡು ಕಟ್ಟಿತ್ತಂತೆ. ಸೊ ನನಗೆ ಹೇಳಿದ್ಲು, ನಾನು ಅವಾಗ ನಗರದ ಮನೇಲಿದ್ದೆ ಆಯಿತಾ. ನೋಡು ನಿಮ್ಮ ಮನೇಲಿ ಕಡ್ಜ ಗೂಡು ಕಟ್ಟಿರುತ್ತೆ ಅಂತ ಹೇಳಿದ್ಲು. ಏ ಅದೆಲ್ಲ ಸುಳ್ಳು ಬಿಡು, ನಮ್ಮ ಮನೇಲಿ ಎಲ್ಲೂ ಗೂಡು ಕಟ್ಟೇ ಇಲ್ಲ ಅಂತ ಅಂದೆ. ಆದರೆ ಆಮೇಲೆ ಒಂದು 3 ದಿವಸ ಆದಮೇಲೆ ಬದನಗುಪ್ಪೆಗೆ ಬಂದಿದ್ದೀನಿ. ಬದನಗುಪ್ಪೆ ಮನೇಲಿ ಕಡ್ಜ ಗೂಡು ಕಟ್ಟಿತ್ತು ಆಯಿತಾ. ಅದೇನು ನಿಜ, ಅದೇನು ಕೋಇನ್ಸಿಡೆಂಟಾಗಿ ಏನೋ ಗೊತ್ತಿಲ್ಲ, ಬಟ್ ಹಂಗೆ ಹೇಳ್ತಾರೆ ಕೆಲವರು. ಅದೊಂದಾಯಿತು ಆಯಿತಾ. ಆಮೇಲೆ ಕಡ್ಜ ಗೂಡು ಕಟ್ಟಿರುತ್ತಲ್ವ ಮಣ್ಣು, ಆ ಮಣ್ಣಿನ ಕಲರ್ ಇರುತ್ತಲ್ವ, ಅದರಲ್ಲೂ ಹೆಣ್ಮಗು ಗಂಡು ಮಗು ಅಂತ ಆಗತ್ತಂತೆ. ಬಟ್ ಅದು ಗೊತ್ತಿಲ್ಲ ನನಗೆ, ಅದು ಅಷ್ಟೊಂದು ಏನೋ ಅನ್ನಿಸ್ಲಿಲ್ಲ ನನಗೆ. ಅದೊಂಥರ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನನಗೆ ಅನ್ನಿಸ್ತು. ಪ್ರೆಗ್ನೆನ್ಸಿ ಯಾರಾಗಿರ್ತಾರೋ ಅವ್ರ ಮನೇಲಿ ಕಡ್ಜ ಗೂಡು ಕಟ್ಟುತ್ತೆ ಅಂತ ಅನ್ನೋದು.
ನೆಕ್ಸ್ಟು ನಂದು ಪ್ರೆಗ್ನೆನ್ಸಿದು ಇದು ಕೇಳಿದ್ರೆ, ನಾನು ರಿಪೋರ್ಟು ತೋರಿಸಿ ಅಂತ ಒಬ್ರು ಕೇಳಿದ್ರು. ನನಗೆ ಸಿಗ್ತಾ ಇಲ್ಲ ಆಯಿತಾ. ನಾನು ಮನೆಗೆ ಶಿಫ್ಟ್ ಮಾಡೋ ಟೈಮಲ್ಲಿ ಎಲ್ಲೋ ಎತ್ತಿಟ್ಬಿಟ್ಟಿದ್ದೀನಿ, ಅದು ಗೊತ್ತಾಗ್ತಿಲ್ಲ ನನಗೆ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗ್ತಿಲ್ಲ. ಹಂಗೆ ಇನ್ ಕೇಸ್ ಮತ್ತೆ ಯಾವಾಗಾದರೂ ಸಿಕ್ಕರೆ ನಾನು ರಿಪೋರ್ಟ್ನ ತೋರಿಸ್ತೀನಿ, ಓಕೆನಾ? ಇದೊಂದು ಕ್ವಶನ್. ನೆಕ್ಸ್ಟ್ ಕ್ವಶನ್ ಬಂದು, ನಿಮಗೆ ಯಾವ ಮಂತಲ್ಲಿ ಡೆಲಿವರಿ ಆಗಿದ್ದು ಅಂತ ಒಬ್ಬರು ಕಮೆಂಟ್ ಮಾಡಿದರು. ನನಗೆ ಫಸ್ಟ್ ಟೈಮ್ ಪೇಯ್ನ್ ಬಂದಿದ್ದು 8 ಮಂತ್ ಕಂಪ್ಲೀಟ್ ಆಗಿ 1 ವೀಕ್ ಆಗಿತ್ತು ಅನಿಸುತ್ತೆ, ಆವಾಗ ಪೇಯ್ನ್ ಬಂತು. ಮತ್ತು ಅದು ಪೇಯ್ನ್ನ ಸ್ಟಾಪ್ ಮಾಡಿದ್ರು. ನನ್ನ ಪ್ರೆಗ್ನೆನ್ಸಿ ವ್ಲಾಗ್ನ ನೋಡಿರೋರಿಗೆ ಅದು ಗೊತ್ತಿರುತ್ತೆ ಯಾಕೆ ಏನಾಯಿತು ಹೆಂಗಾಯಿತು ಅನ್ನೋದೆಲ್ಲ. ಅದಾಯ್ತಾ. ಅದಾದಮೇಲೆ ನನಗೆ ಪೇಯ್ನ್ ಸ್ಟಾಪ್ ಮಾಡಿ ಆದಮೇಲೆ ನನಗೆ ಕರೆಕ್ಟಾಗಿ 9 ಮಂತ್ಗೆ ನನಗೆ ಡೆಲಿವರಿ ಪೇಯ್ನ್ ಕಾಣಿಸ್ಕೊಂಡಿದ್ದು. ನಂದು ಮೇ 1, ಓಕೆನಾ? ಮೇ 1ಗೆ ಕರೆಕ್ಟಾಗಿ ನನಗೆ 9 ಮಂತ್ಸ್ ಕಂಪ್ಲೀಟ್ ಆಗ್ತಾಯಿತ್ತು. ನನ್ನ ಒಂದು ಮೆನ್ಸ್ಟ್ರುವಲ್ ಸೈಕಲ್ ಡೇಟ್ ಪ್ರಕಾರ ನಾನು ಹೇಳ್ತಾ ಇರೋದು ಆಯಿತಾ. ಸ್ಕ್ಯಾನಿಂಗ್ ಡೇಟ್ ಪ್ರಕಾರ ನನಗೆ ಆಗಲೇ ಇಲ್ಲ ಅದು. ಸ್ಕ್ಯಾನಿಂಗ್ ಡೇಟ್ ಪ್ರಕಾರ ಹೋಗಿದ್ದಿದ್ರೆ ನನಗೆ ಮೇ 16ಕ್ಕೋ ಏನೋ ಡೇಟ್ ಕೊಟ್ಟಿದ್ದಿದ್ದು, ಅಂದರೆ 9.5 ತಿಂಗಳಿಗೆ ಡೆಲಿವರಿ ಆಗುತ್ತೆ ಅನ್ನೋ ಥರ ಡೇಟ್ ಬಂದಿದ್ದು ತೋರಿಸಿದ್ದು ಅಲ್ಲಿ ಸ್ಕ್ಯಾನಿಂಗಲ್ಲಿ ರಿಪೋರ್ಟಲ್ಲಿ. ಆದರೆ ನನಗೆ ಕರೆಕ್ಟಾಗಿ ನನ್ನ ಒಂದು ಡೇಟ್ ಪ್ರಕಾರ ಮೇ 1ಗೆ 9 ಮಂತ್ ಕರೆಕ್ಟಾಗಿ ಕಂಪ್ಲೀಟ್ ಆಗಿತ್ತು. ನನಗೆ ಡೆಲಿವರಿ ಪೇಯ್ನ್ ಕಾಣಿಸ್ಕೊಂಡಿದ್ದು ಮೇ 2ನೇ ತಾರೀಕು ನೈಟ್, ಅಂದರೆ ಸಂಜೆ 7 ಗಂಟೆಗೆ ಆಯಿತಾ. ಅವತ್ತೇ ಡೆಲಿವರಿ ಕೂಡ ಆಯಿತು. ಸೊ ಇದೊಂದು ಕ್ವಶನ್ನ ಒಬ್ಬರು ಕೇಳಿದರು, ಹಾಗಾಗಿ ಅದನ್ನು ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ಅದೇ ರಿಪೋರ್ಟ್ದೊಂದು ಮಿಸ್ ಆಯಿತು. ನನ್ನ ರಿಪೋರ್ಟ್ ಸಿಕ್ಕರೆ ಖಂಡಿತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಆಯಿತಾ. ನನ್ನ ಪ್ರೆಗ್ನೆನ್ಸಿ ವ್ಲಾಗ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಓಕೆನಾ?
ನಾನು ಕಡ್ಜ ಗೂಡು ಕಟ್ಟಿತ್ತು ಅಂದ್ನಲ್ಲ, ನೋಡಿ ಇಲ್ಲೇ ಕಟ್ಟಿದ್ದಿದ್ದು. ಮನೆ ಕ್ಲೀನ್ ಮಾಡೋ ಟೈಮಲ್ಲಿ ಗೂಡು ಹೊಟ್ಟೋಗಿದೆ, ಬರೀ ಈ ಥರ ಮಾರ್ಕಷ್ಟೇ ಉಳ್ಕೊಂಡಿದೆ. ನಾವು ಅದನ್ನು ಕೆಡವೂ ಇರಲಿಲ್ಲ, ನಾವು ಹಂಗೆ ಇತ್ತು. ಬಟ್ ಆಮೇಲೆ ಯಾವಾಗಲೂ ಮನೆ ಕ್ಲೀನ್ ಮಾಡೋವಾಗ ಹೊಟ್ಟೋಗಿದೆ ಅನಿಸುತ್ತೆ.
ಪಾಪು ಮರಿ ಎದ್ಬಿಟ್ಟ.
ಸಾಲೆ ಹಿಡಿದುಕೊಳ್ತೀವಿ. ಬನ್ನಿ ಮೇಡಮ್, ಬನ್ನಿ ಸರ್. ಮತ್ತು ನಮ್ಮ ಹತ್ರ
ಬನ್ನಿ ಮೇಡಮ್, ಬನ್ನಿ ಸರ್.
ಸ್ವೆಟರ್ಸ್ಗೆ, ನೈಟೀಸ್ಗೆ, ಗೌನ್ಸ್ಗೆ, ಜಿಪ್ಸು.
ಪುನರ್ವಾ, ಏಯ್ ಪುನರ್ವಾ, ಏಯ್ ತಂಬಿಟ್ಟು, ಕೂದಲೆಲ್ಲೋಯ್ತು ನಿಂದು? ಹಾಂ, ಕೂದಲೆಲ್ಲೋಯ್ತು? ಇಲ್ಲಿತ್ತಲ್ಲ ಕೂದಲು, ಎಲ್ಲೋಯ್ತು ನಿಂದು? ಅಯ್ಯೋ ಅಂತೆ. ಅಯ್ಯೋ ಅದೇ ಸಲ ಕೇಳ್ತೀರಾ ಅದನ್ನೇ ಅನ್ನು. ಎಲ್ಲೋಯ್ತಪ್ಪ? ಮಾಮಿ ಕೊಟ್ಯಾ? ಮಾಮಿ ಮಾಮಿ ಮಾಡಕ್ಕೆ ಕೊಟ್ಯಾ? ಇಲ್ವಾ? ಮತ್ತೆಲ್ಲೋಯ್ತು? Smile smile.
ಸ್ಮೈಲ್. ಎದ್ದೇಳು, ಆಚೆ ಬಾ. ಎರಡು ಸೀಬೆ ಹಣ್ಣಿದೆ, ತುಂಬ ಚೆನ್ನಾಗಿದೆ, ಹಣ್ಣಾಗ್ಬಿಟ್ಟಿದೆ ಪೂರ್ತಿ. ನೆಕ್ಸ್ಟ್ ಎದ್ಮೇಲೆ ಪಾಪುಗೊಂದು ಕೊಡಬೇಕು. ನಾನೊಂದು ತಿನ್ಕೊತೀನಿ, ಪಾಪುಗೊಂದು ಕೊಡ್ತೀನಿ. ಮಲಗಿದಾನೆ ಇವಾಗಷ್ಟೇ ಮಲ್ಕೊಂಡ, ಎದ್ಮೇಲೆ ಕೊಡ್ಬೇಕು ಅವನಿಗೊಂದು. ಚೆನ್ನಾಗಿತ್ತಪ್ಪ? ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿಲ್ವಾ? ಮಧ್ಯಾಹ್ನ ಊಟ ಚೆನ್ನಾಗಿತ್ತಾ ಪಾಪಣಿ? ಲೋ ಪುನರ್ವಾ, ಚೆನ್ನಾಗಿರ್ಲಿಲ್ವಾ? ಸಾಂಬಾರು ಚೆನ್ನಾಗಿರ್ಲಿಲ್ವಾ? ನಾನು ನೋಡಿಲ್ಲಿ, ನಾನು ನೋಡು, ಸಾಂಬಾರು ಚೆನ್ನಾಗಿರ್ಲಿಲ್ವಾ ಮಧ್ಯಾಹ್ನ? <laughs> ಈಗೇನು ಹೇಳೋ ಮೂಡಲಿಲ್ಲ ಅವನೀಗ. ತಿನ್ಕೋ ಜಾಣ.
ನಾನು ಅವನಿಗೆ ಈ ಥರ ಹಣ್ಣು ಕೊಟ್ಟರೆ ಕಟ್ ಮಾಡಿಬಿಟ್ಟು ಕೊಡಲ್ಲ. ಅವ್ನು ಕಟ್ ಮಾಡಿ ಕೊಟ್ಟರೆ ಏನು ಮಾಡ್ತಾನೆ, ಒಂದೇ ಸಲ ತೆಗೆದು ಬಾಯಿಗೆ ಹಾಕೊಂಡ್ಬಿಡ್ತಾನೆ. ಈ ಥರ ದಪ್ಪದು ಒಂದು ಕೊಟ್ಬಿಟ್ರೆ ಸ್ವಲ್ಪ ಸ್ವಲ್ಪನೇ ಕಚ್ಚಿ ಕಚ್ಚಿ ತಿಂತಾನೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಒಂದು ಪೂರ್ತಿ ಕೊಡ್ತೀನಿ. ಬಟ್ ಒಂದು ಪೂರ್ತಿ ತಿನ್ನಿಸಲ್ಲ, ಅದರಲ್ಲಿ ಅವ್ನು ಅರ್ಧ ತಿಂತಾನಷ್ಟೇ.
ಬಟ್ಟೆ ಮೆತ್ಕೋಬಾರ್ದು.
ತಿಂದ ಮೇಲೆ ಅದನ್ನು ಈಸ್ಕೊಂಬಿಡ್ತೀನಿ. ಅವ್ನು ಕೊಡಲ್ಲ, ಬಟ್ ಫೋರ್ಸ್ಫುಲ್ ಈಸ್ಕೊಬೇಕು, ಒಂದು ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಅರ್ಧ ತಿನ್ನೋ ತನಕ ಸುಮ್ಮನೆ ಇರ್ತೀನಿ.
ಬೇಡ, ಮೆತ್ಕೋಬೇಡ, ಹೊಟ್ಟೆಗೆ ಮೆತ್ಕೋಬೇಡ. ಹ್ಞೂ, ಹಂಗೆ ಬೇಡ ಹಂಗ ನನ್ನದು ಬೇಡ ಅಂತ ಹೆಂಗೆ ಹೇಳು? ಬೇಡ ಬೇಡ.
ಪುಟ್ಟ ಪಾಪನಿರುವುದು ಎತ್ತಿಕೊಳ್ಳದೆ ಹೋದರದಕ್ಕೆ ಕೋಪ ಬರುವುದು. ಕೋಪ ಬಂದ್ರೆ ಪಾಪು ಏನ್ ಮಾಡುತ್ತೆ? ಕೋಪ ಬರಲು ಗಟ್ಟಿಯಾಗಿ ಕಿರುಚಿಕೊಳ್ಳುವುದು, ಕಿರುಚಿಕೊಂಡು ತನ್ನ ಮೈ ಪರಚಿಕೊಳ್ಳುವುದು. ಪಾಪು ಮೈ ಪರ್ಚ್ಕೊಂಡು ಏನ್ ಮಾಡುತ್ತೆ? ಮೈಯ ಕರಚಿಕೊಂಡು ಪಾಪ ಅತ್ತು ಬರುವುದು, ಅಳಲು ಕಣ್ಣಿನಿಂದ ಸಣ್ಣ ಮುದ್ದು ಸುರಿಯುವುದು. ಅಯ್ಯೋ, ಪಾಪು ಹತ್ರ.
ಪಾಪುಗೆ ರಾತ್ರಿ ಊಟಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ದು ಖೀರು ಮಾಡೋಣ ಅಂತ. ಇಲ್ಲಿ ಅವಲಕ್ಕಿ ಮತ್ತು ಖರ್ಜೂರ, ಇಲ್ಲಿ ಡ್ರೈ ಫ್ರೂಟ್ಸು ಇಷ್ಟು ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ನೆನಿಬೇಕು, ನೆಂದಾದಮೇಲೆ ಇಷ್ಟು ಒಟ್ಟಿಗೆ ರುಬ್ಬಿಟ್ಟು ಮಾಡಬೇಕು. ನಾನು ಇದು ಆಲ್ರೆಡಿ ಇದು ರೆಸಿಪಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡಿ ಆಯಿತಾ. ನೋಡಿ ಈ ಥರ ಆಗುತ್ತೆ. ಇದನ್ನು ಚೆನ್ನಾಗಿ ಗಟ್ಟಿಯಾಗೋಷ್ಟು ನಾವು ಕೈ ಆಡ್ತಾನೇ ಇರಬೇಕು. ನೋಡಿ ಇವಾಗ ಆಗಿದೆ ಇದು. ನೋಡಿ ಈ ಥರ ಬಿಟ್ಟು ಬರಬೇಕಿದು ಪಾತ್ರೆನ ಅಲ್ಲಿವರೆಗೂ, ಅಂದರೆ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು. ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಕಪ್ಪು ಬೆಲ್ಲ ಹಾಕ್ಕೊಂಡಿರೋದು, ಬಿಳಿ ಬೆಲ್ಲ ಅಷ್ಟೊಂದು ಒಳ್ಳೇದಲ್ಲ. ಸುಮ್ಮನೆ ಕಲರ್ ನೋಡ್ಬಿಟ್ಟು ನಾವು ಬಿಳಿ ಬೆಲ್ಲ ಬಿಳಿ ಬೆಲ್ಲ ಅಂತೀವಿ. ಅದು ಬಿಳಿ ಬಣ್ಣ ಬರಬೇಕು ಅಂದರೆ ಅದಕ್ಕೆ ಎಷ್ಟೊಂದೆಲ್ಲ ಹೈಡ್ರೋಸು ಅದು ಇದು ಹಾಕಿರ್ತಾರೆ ಅಂತ ನಮ್ಗೆ ಗೊತ್ತಿರಲ್ಲ ಅಷ್ಟೇ. ಕಪ್ಪು ಬೆಲ್ಲ ಹಾಕಿರೋದ್ರಿಂದ ಇದು ಕಲರ್ ಸ್ವಲ್ಪ ಕಪ್ಪು ಕಾಣಿಸ್ತಿದೆ.
ಪಾಪುದು ಊಟ ಆಯಿತು. ಊಟ ಮಾಡ್ಕೊಂಡು ಆಟ ಆಡ್ತಿದ್ದಾನೆ. ಏನು ಭಾರಿ ದೊಡ್ಡ ಪೈಲ್ವಾನ್ ಇವನು. ಪೈಲ್ವಾನ್ ಥರ ಹೋಗಿಬಿಟ್ಟು ಟೇಬಲ್ನ ತಳ್ಕೊಂಡು ತಳ್ಕೊಂಡು ಸುಮಾರು ದೂರ ಹೋದ. ಅಲ್ಲಿವರೆಗೂ ಹಿಂಗೀಗ ಚೂರು ಚೂರೇ ಚೂರು ಚೂರೇ ತಳ್ಕೊಂಡು ಹೋಗ್ತಾ ಇದ್ದ. ತಿಂದಿದ್ದಾನಲ್ಲ ಇವಾಗ, ತಿಂದಿರೋದು ಕರಗಿಸ್ಬೇಕಲ್ವ ಅವನು, ಅದಕ್ಕೆ ಆಡ್ತಾ ಕೂತಿದ್ದಾನೆ ಹಿಂಗೆ.
ಯಾಕೆ ಚಪ್ಪಾಳೆ? ಚಪ್ಪಾಳೆ ಯಾಕಪ್ಪ? ಅದನ್ನು ಕಿತ್ತಾಕ್ತೆ ಅಂತ ಅಲ್ವಾ? ಅಯ್ಯಯ್ಯೋ, ಬುರುಡೆ ಬುರುಡೆ. ಓ, ನನಗೆ ಅಲ್ವಾ ಹೇಳ್ತಿರೋದು.
ರಾತ್ರಿ ಹಿಂಗೆ ಆಟ ಆಡ್ತಾ ಕೂತಿದ್ವಾ. ನಾನು ಸುಮ್ಮನೆ ಹೋಗಿ ಅವ್ನ ಲಾಲಿ ಒಳಗಡೆ ಮಲ್ಕೊಂಡೆ, ಕೂತಿದ್ದೆ. ಹಂಗಿಂದ ಮಲ್ಕೊಳ್ಳೋಣ ತಡಿ, ಏನು ಮಾಡ್ತಾನೆ ಅಂದ್ಬಿಟ್ಟು ಹೋಗಿ ಸುಮ್ಮನೆ ಮಲ್ಕೊಂಡೆ ಆಯಿತಾ. ಕಡ್ಡಿ ತಗೊಂಬಂದ ನಂಗೆ ಹೊಡಿಯೋಕ್ಕೆ.
ಆನ್ ಮಾಡಿದೆ. ಏನು ನಂಬರ್ ಹೋಯ್ತಾ ಇಲ್ಲ?
ಕೂತಿದ್ದಾಗ ಜೋ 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 ಅಂತ ಹೇಳ್ತಿದ್ದ.
ನಂಬರ್ಗಳಿಲ್ಲ ಇಲ್ಲಿ.
ಆಮೇಲೆ ಮಲ್ಕೊಂಡ್ಮೇಲೆ ಕಡ್ಡಿ ತಗೊಂಬರ್ತಿದ್ದಾನೆ ಹೊಡಿಯೋಕ್ಕೆ ಅಂತ.
ಹಾಂ, ಇಲ್ಲದ ಇಲ್ಲಿ.
ಕತೆ ಹುಡುಗ. ಎಲ್ಲರೂ ಹೇಳ್ಕೊಡ್ತಿದ್ರು ಹೊಡಿ ಹೊಡಿ ಅಂತ. ಅವನು ಹೊಡಿತಿರ್ಲಿಲ್ಲ. ಅವ್ನು ಫಸ್ಟು ಹೊಡಿಯೋಕೆ ಹಿಂಗೆ ಮಾಡ್ದ ಅಷ್ಟೇ, ಹೊಡಿಲಿಲ್ಲ. ಮಕ್ಕಳು ಮಕ್ಕಳೇ ಆಗಿರ್ಬೋದು, ಆದರೆ ಅವ್ರು ಹೊಡಿಯೋ ಏಟು ಮಾತ್ರ ಜೋರಾಗಿರುತ್ತಲ್ವ. ಈಗ ಮುದ್ದು ಮಾಡೋಕೆ ಬಂದಿದ್ದಾನೆ ಕಳ್ಳ. ನಾವು ಮಕ್ಕಳ ಜೊತೆ ಮಕ್ಕಳ ಥರ ಇರೋಕೆ ಒಂಥರ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತು. ಓಕೆ ಗೈಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಹೇಳಕ್ ಬಿದ್ದಾರ ತಾಳಿ 1ನೇ ತಾರೀಕು ಕಟ್ತಾರೆ ಅಂದ್ರೂ ಕಟ್ಟನೇ ಇಲ್ಲ.
ಮುಂದೆ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ.
ಸಾಕಾ?
Thanks for watching.